ಭೀಮಾ ತೀರ ಎಂದರೆ ಹೊರ ಜಗತ್ತಿಗೆ ಗೊತ್ತಿರೋ ಸಂಗತಿಗಳಿಗಿಂತ ಯಾರಿಗೂ ಗೊತ್ತೇ ಇರದ ಅದೆಷ್ಟೋ ಸತ್ಯಕಥೆಗಳಿವೆ. ಭೀಮೆಯ ಒಡಲಾಳದಲ್ಲಿ ಅದೆಷ್ಟೋ ಹೇಳಲಾಗದ ರಕ್ತ ಚರಿತ್ರೆಯ ಕಥೆಗಳು, ವ್ಯಥೆಗಳು, ನೋವುಗಳು, ನರಕದ ಅನುಭವಗಳು ಇವೆ. ಭೀಮಾ ತೀರ ಎಂದರೆ ನಿದ್ದೆಯಲ್ಲಿದ್ದವರು ಕೂಡ ಒಂದು ಕ್ಷಣ ಬೆಚ್ಚಿ ಬೀಳ್ತಾರೆ. ಅದಕ್ಕೆ ಕಾರಣ ಭೀಮಾ ತೀರದಲ್ಲಿ ಹರಿಯುವ ನೆತ್ತರು, ನಡೆದು ಹೋದ ಕಗ್ಗೊಲೆಗಳು, ಅದರ ಹಿಂದಿರೋ ಕ್ರೌರ್ಯತೆಗಳು. ಅಸಲಿಗೆ ಭೀಮಾ ತೀರ ಅಂದ್ರೆ ನೀವು ಅಂದುಕೊಂಡಂತೆ ಅಲ್ಲ. ಭೀಮಾ ತೀರದ ಹೆಸರಲ್ಲಿ ಮೂಡಿ ಬಂದಿರೋ ಸಿನಿಮಾದಲ್ಲಿ ಇರುವಂತೆ ಕಥೆಯೂ ಅಲ್ಲ. ಅದು ಕೇವಲ ಕಲಬುರಗಿಗೆ ಮಾತ್ರ ಸೀಮಿತವೂ ಆಗಿಲ್ಲ. ವಿಜಯಪುರದ ಆಚೆಗೂ ದೂರದ ಸೊಲ್ಲಾಪುರದ ತನಕವೂ ಭೀಮಾ ತೀರದ ರಕ್ತದ ಕಲೆಗಳು ಅಂಟಿವೆ. ಭೀಮೆಯಲ್ಲಿ ಬಿದ್ದ ಹೆಣಗಳಿಗೆ ಲೆಕ್ಕವೇ ಇಲ್ಲ, ಹಾರಿದ ಗುಂಡುಗಳಿಗೂ ಕೂಡ ಲೆಕ್ಕವೇ ಇಲ್ಲ, ಅದೆಷ್ಟೋ ಹತ್ಯೆಗಳಿಗೆ ಕಾರಣಗಳು ಇಲ್ಲ. ಜಿದ್ದು, ಪ್ರತಿಷ್ಠೆ, ಅನುಮಾನ, ಅಪಮಾನ ಇವಿಷ್ಟಕ್ಕೆ ಕೊಲೆಗಳು ಅದೆಷ್ಟೋ ನಡೀತವೆ. ಮುಖ್ಯವಾಗಿ ಭೀಮಾ ತೀರ ಅಂದ್ರೆ ಚಂದಪ್ಪ ಹರಿಜನ್ ಒಬ್ಬನಲ್ಲ, ಭಾಗಪ್ಪ ಹರಿಜನನೂ ಮಾತ್ರವಲ್ಲ. ಅಲ್ಲಿ ಸೊನ್ನದ ಮಾಣಿಕಪ್ಪ ಮಾಸ್ತರ್ ಕತೆ ಇದೆ, ಅವರ ಮಕ್ಕಳಾದ ಬಸವರಾಜ, ಯುವರಾಜನ ಹತ್ಯೆಗಳು ನೆತ್ತರಿದೆ, ಅಮೀನ್ ಸಾಬ್ ಆವಟಿಯ ಎರಡು ಮುಖಗಳು ಇವೆ, ಶಿವಾಜಿ ಬೋರಗಿಯ ಅಬ್ಬರವಿದೆ, ಕೇಶಪ್ಪ ತಾವರಕೇಡ್ನ ಹುಂಬುತನದ ಕೋಪವೂ ಇದೆ. ಭೀಮಾ ತೀರ ಎಂದ್ರೆ ಮಲ್ಲಿಕಾರ್ಜುನ ಚಡಚಣ, ಮಹಾದೇವ ಬೈರಗೊಂಡ ಕುಟುಂಬದ ನಡುವಿನ ಸೇಡಿನ ಕಥೆಯೂ ಇದೆ. ಧರ್ಮರಾಜ್ ಚಡಚಣ, ಗಂಗಾಧರ ಚಡಚಣ ಹತ್ಯಾಕಾಂಡವೂ ಇದೆ. ಮಹಾದೇವ ಬೈರಗೊಂಡನ ಮೇಲಿನ ಗುಂಡಿನ ದಾಳಿಯ ಕಥೆಯೂ ಇದೆ. ಅದರಲ್ಲಿ ಬಚಾವಾಗಿ ಬಂದ ರೋಚಕತೆಯೂ ಇದೆ. ದ್ವೇಷದಿಂದ ಒಬ್ಬರನ್ನೊಬ್ಬರು ಕೊಂದಿದ್ದೂ ಇದೆ, ದ್ವೇಷ ಮರೆತು ಒಂದಾಗಿದ್ದೂ ಇದೆ, ಒಂದೇ ತಟ್ಟೆಯಲ್ಲಿ ಉಂಡಿದ್ದು ಇದೆ, ಒಂದಾದ ಮೇಲೆ ಬೆಂಕಿ ಹೊಗೆಯಾಡಿದ್ದು ಕೂಡ ಇದೆ. ನಾವು ನೀವು ದೂರದಿಂದ ನೋಡಿದ ಭೀಮಾ ತೀರಕ್ಕಿಂತ ನೋಡದೇ ಇರುವ ಭೀಮಾ ತೀರ ಬಗೆದಷ್ಟು ನಿಗೂಢವಿದೆ. ಆ ನಿಗೂಢತೆಯೊಳಗೆ ರೋಚಕ ಕಥೆಗಳು ಇವೆ. ಭೀಮಾ ತೀರದಲ್ಲಿ ಎಲ್ಲಿ ರಕ್ತ ಹರಿದಿತ್ತೋ, ಎಲ್ಲಿ ಬಂದೂಕುಗಳು ಸದ್ದು ಮಾಡಿದ್ವೋ ಅದೇ ಸ್ಥಳಗಳಿಗೆ ನಡೆದಿರೋ ಸತ್ಯ ಘಟನೆಗಳು, ಆಗಿರೋ ಕಗ್ಗೊಲೆಗಳು, ಅದರ ಹಿಂದಿನ ಅಸಲಿ ಕಾರಣಗಳು ಎಲ್ಲವನ್ನೂ ಕೂಡ ಶೋಧಿಸಿ ಈಗ ಅಲ್ಲಿನ ಪರಿಸ್ಥಿತಿ ಹೇಗಿದೆ, ಆಗಿನ ದಿನಗಳಿಗೂ ಈಗಿನ ದಿನಗಳಿಗೂ ಭೀಮಾ ತೀರ ಹೇಗೆ ಬದಲಾಗಿದೆ ಅನ್ನೋದೇ ಪ್ರಶ್ನೆ. ಭೀಮಾ ತೀರದ ರಕ್ತದ ಕಲೆಗಳಿಗೆ ದಶಕಗಳ ನಂಟು. ಮಹಾರಾಷ್ಟ್ರದಲ್ಲಿ ಹುಟ್ಟಿ ವಿಜಯಪುರ ಜಿಲ್ಲೆ ಮೂಲಕ ಹಾದು ಹೋಗುವ ಭೀಮಾ ನದಿ ತೀರವೇ ಎಲ್ಲದಕ್ಕೂ ಮೂಲ. ಮುಖ್ಯವಾಗಿ ಭೀಮಾ ತಟದ ಮರಳನ್ನ ಸಾಗಿಸಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಸಂಪಾದಿಸುವುದರ ಹಿಂದೆ ಹುಟ್ಟಿಕೊಂಡಿರುವ ವೈಷಮ್ಯ ಇದು. ಇಲ್ಲಿವರೆಗೂ ತಣ್ಣಗಿದ್ದ ಭೀಮಾ ತೀರದಲ್ಲಿ ಮತ್ತೆ ರಕ್ತದ ಓಕುಳಿ ಹರಿದಿದೆ. ಕೆಲ ದಿನಗಳಿಂದ ತಣ್ಣಗಿದ್ದ ಭೀಮಾ ಒಡಲಿಗೆ ಮತ್ತೆ ರಕ್ತಾರ್ಪಣೆ ಆಗಿದೆ. ಭೀಮಾ ತೀರದ ಕುಖ್ಯಾತ ಚಂದಪ್ಪ ಹರಿಜನ್ ಖಾಸ ಶಿಷ್ಯ ನಟೋರಿಯಸ್ ಶಾರ್ಪ್ ಶೂಟರ್ ಭಾಗಪ್ಪ ಹರಿಜನ್ ಜೀವ ತೆಗೆಯಲಾಗಿದೆ. ರಾತ್ರಿ ಒಂಬತ್ತು ಗಂಟೆಯ ಹೊತ್ತಿಗೆ ವಿಜಯಪುರ ನಗರದ ರೇಡಿಯೋ ಕೇಂದ್ರದ ಬಳಿ ವಿರೋಧಿ ಪಡೆ ಹೊಂಚು ಹಾಕಿ ಸಂಚನ್ನ ರೂಪಿಸಿತ್ತು.
ತಿಂಗಳುಗಟ್ಟಲೆ ಬಾಗಪ್ಪನ ಚಲನವಲನದ ಮೇಲೆ ಕಣ್ಣಿಟ್ಟಿದ್ದ ಗ್ಯಾಂಗ್ ಊಟವನ್ನ ಮುಗಿಸಿ ಹೊರಬಂದ ಬಾಗಪ್ಪನ ಮೇಲೆ ತೋಳಗಳ ರೀತಿ ಅಟ್ಯಾಕ್ ಮಾಡಿದ್ದಾರೆ. ಬಳಿಕ ಕಾಣಿಸಿದ್ದು ನೆತ್ತರು ಸಿಕ್ತ ಭಾಗಪ್ಪ ಹರಿಜನ್ನ ಉಸಿರಿಲ್ಲದ ಮುದ್ದೆ ಮಾಂಸದ ದೇಹ. ಮಾರಕಾಸ್ತ್ರಗಳಿಂದ ಮುಖ, ತಲೆ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಕೊಚ್ಚಿ ಜೀವವನ್ನ ತೆಗೆದಿದ್ದಾರೆ. ಈ ಹಿಂದೆ ಕೋರ್ಟ್ ಆವರಣದಲ್ಲಿಯೇ ಬಾಗಪ್ಪ ಹರಿಜನ್ ಮೇಲೆ ಗುಂಡಿನ ದಾಳಿಯಾಗಿತ್ತು. ಆಗ ಬಾಗಪ್ಪ ಬಚಾವಾಗಿದ್ದ. ಆದ್ರೆ ಈ ಬಾರಿ ಆರೋಪಿಗಳು ಯೋಚಿತ ರೀತಿಯಲ್ಲೇ ದಾಳಿ ನಡೆಸಿ ಬಾಗಪ್ಪನನ್ನ ಮುಗಿಸಿದ್ದಾರೆ. ಮದೀನಾ ನಗರದಲ್ಲಿ ಬಾಗಪ್ಪ ಬಾಡಿಗೆ ಮನೆಯಲ್ಲಿ ವಾಸವಿದ್ದ. ಭೀಮಾ ತೀರದಲ್ಲಿ ಹಂತಕರ ಹಾವಳಿ ಅಂತ್ಯಗೊಳ್ತಾ ಇದ್ದಂತೆ ಬಾಗಪ್ಪ ಅಕ್ರಮ ಚಟುವಟಿಕೆಯನ್ನ ನಡೆಸಿಕೊಂಡಿದ್ದ. ಈತನ ಮೇಲೆ ಹಲವು ಪ್ರಕರಣಗಳಿದ್ವು. ಇದೀಗ ಬಾಗಪ್ಪ ಹತ್ಯೆಯಿಂದಾಗಿ ಭೀಮಾ ತೀರದಲ್ಲಿ ಮತ್ತೆ ದ್ವೇಷ ಮರುಕಳಿಸಿದಂತಾಗಿದೆ. ಇನ್ನು ಕಳೆದ ಕೆಲ ತಿಂಗಳ ಹಿಂದೆ ನಡೆದಿದ್ದ ವಕೀಲ ರವಿ ಅಗರಖೇಡ ಹತ್ಯೆಗೆ ಹಂತಕರು ಸೇಡನ್ನ ತೀರಿಸಿಕೊಂಡ್ರೆ ಅಥವಾ ಹಣದ ವ್ಯವಹಾರಕ್ಕೆ ಬಾಗಪ್ಪನ ಹತ್ಯೆ ಮಾಡೋದಕ್ಕೆ ಹೊಸ ಗ್ಯಾಂಗ್ ಸ್ಕೆಚ್ ಹಾಕಿತ್ತ? ಇತ್ತ ಬಾಗಪ್ಪ ಹರಿಜನ್ ವಿರೋಧಿ ಗ್ಯಾಂಗ್ ಚಂದಪ್ಪನ ಅಣ್ಣ ಯಲ್ಲಪ್ಪನ ಮಕ್ಕಳಿಂದ ಈ ಕೃತ್ಯ ನಡೆಯಿತಾ ಎಂಬೆಲ್ಲ ಆಯಾಮಗಳಲ್ಲಿ ತನಿಖೆ ನಡೀತಾ ಇದೆ. ರಾತ್ರಿ ಬಾಗಪ್ಪ ಊಟ ಮಾಡಿ ವಾಕಿಂಗ್ಗೆ ಹೊರಬಂದ ವೇಳೆ ಕರೆಂಟ್ ಕಟ್ ಮಾಡಿ ಟಮ್ ಟಮ್ನಲ್ಲಿ ಬಂದು ಅಟ್ಯಾಕ್ ಮಾಡಿದ್ದಾರೆ ಎನ್ನುವ ಮಾಹಿತಿ ಸದ್ಯಕ್ಕೆ ಸಿಕ್ಕಿದೆ. ಅಷ್ಟೇ ಅಲ್ಲದೆ ಸ್ಥಳದಲ್ಲಿ ಮೂರು ಸುತ್ತಿನ ಗುಂಡು ಕೂಡ ಕೇಳಿಬಂದಿದೆ. ಕೊಡಲಿಯಿಂದ ಕೊಚ್ಚಿ ಬಾಗಪ್ಪನ ಹತ್ಯೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಎಡಗೈ ಕೂಡ ಕಟ್ಟಾಗಿದ್ದು ಗುಪ್ತಾಂಗವನ್ನ ಕೂಡ ಕತ್ತರಿಸಿ ವಿಕೃತಿ ಮೆರೆದಿದ್ದಾರೆ. ಒಟ್ಟಾರೆ ಇಲ್ಲಿವರೆಗೂ ತಣ್ಣಗಿದ್ದ ಭೀಮಾ ತೀರ ಮತ್ತೆ ಕೆಂಪು ರಕ್ತ ಚರಿತ್ರೆಗೆ ನಾಂದಿಯಾಗಿದೆ.